ನಿನ್ನ ಮದುವೆ ಮಂಟಪ.
Hello guys, welcome back to my YouTube channel. ಇವತ್ತು ನಾನು ಫಸ್ಟ್ ಟೈಮ್ ಕನ್ನಡದಲ್ಲಿ ವ್ಲಾಗ್ ಮಾಡ್ತಾ ಇದ್ದೇನೆ. ಏನು ವ್ಲಾಗ್ ಮಾಡ್ತಾ ಇದ್ದೇನೆ ಅಂದರೆ, ನಾನಿವತ್ತು ಹಲಸಿನಕಾಯಿ ಮತ್ತು ಕಡಲೆ ಇದರದ್ದು ಸುಕ್ಕ, ಅಂದರೆ ನಮ್ಮದು ಮ್ಯಾಂಗ್ಳೂರ್ ಸ್ಟೈಲಲ್ಲಿ ಕನ್ನಡದಲ್ಲಿ ಪಲ್ಯ ಅಂತ ಹೇಳ್ತಾರೆ, ಅದನ್ನು ಮಾಡ್ತಾ ಇದ್ದೇನೆ. ಓಕೆ, ಫಸ್ಟ್ ಆಫ್ ಆಲ್ ಹಲಸಿನಕಾಯಿನ ಯಾವ ರೀತಿ ನಾನು ಕಟ್ ಮಾಡ್ತಾ ಇದ್ದೇನೆ ತೋರಿಸ್ತೇನೆ. ಓಕೆ, ಬನ್ನಿ. ಓಕೆ, ಹಲಸಿನಕಾಯಿ ಪಲ್ಯ ಮಾಡಬೇಕು ಅಂದರೆ ಅದರ ಜೊತೆ ಕಡಲೆ ಇದ್ದರೆ ಮತ್ತೆ ಕೂಡ ಚೆಂದ ಆಗ್ತದೆ. ಓಕೆ, ಕಡಲೆನ ಫಸ್ಟಿಗೆ ನಾವು ನೈಟಲ್ಲಿ ನೀರಲ್ಲಿ ಹಾಕಿ ಇಟ್ಟು ಅದನ್ನು ಇವಾಗ ಕಡಲೆನ ಸ್ವಲ್ಪ ಬೇಯಿಸಿ ಆನಂತರ ನಾವು ಏನು ಮಾಡಿ ಕಟ್ ಮಾಡಿ ಇಟ್ಕೊಂಡಂತಹ ಹಲಸಿನಕಾಯಿನ ಅದಕ್ಕೆ ಸೇರಿಸಿ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಮತ್ತೆ ಬೇಯಲು ಬಿಡಬೇಕು ಒಂದು ಹದಿನೈದು ನಿಮಿಷ. ಓಕೆ, ಇವಾಗ ನಾವು ಸುಕ್ಕ ಮಾಡಬೇಕು ಅಂದರೆ ಗ್ರೇವಿನ ರೆಡಿ ಮಾಡಬೇಕು. ಗ್ರೇವಿ ರೆಡಿ ಮಾಡಬೇಕು ಅಂದರೆ ಒಂದು ಎಂಟು ಮೆಣಸಿನಕಾಯಿ, ಹಾಗೆಯೇ ಒಂದೆರಡು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ, ಒಂದು ಜೀರಿಗೆ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಮೆಂತೆ, ಹಾಗೆಯೇ ಒಗ್ಗರಣೆ ಸೊಪ್ಪು, ಇದನ್ನು ಇಟ್ಕೊಂಡು ಸರಿ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಹುಳಿ ಮತ್ತು ಅರಶಿನ ಸೇರಿಸಿ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಿ ಆನಂತರ ಓಕೆ, ಗ್ರೇವಿ ಇವಾಗ ರೆಡಿಯಾಗಿದೆ. ಗ್ರೇವಿ ರೆಡಿಯಾದ ನಂತರ ಹಲಸಿನಕಾಯಿ ಬೆಂದಿದ ಅಂತ ನೋಡಿ. ಓಕೆ, ಹಲಸಿನಕಾಯಿ ಬೇಯ್ತಾ ಉಂಟು, ಬೆಂದಿರಲಿಲ್ಲ ಆವಾಗ. ಓಕೆ, ಹದಿನೈದು ನಿಮಿಷ ಬಿಟ್ಟು ನೋಡಿದರೆ ಹಲಸಿನಕಾಯಿ ಇವಾಗ ಬೆಂದಿದೆ, ಕಡಲೆ ಮತ್ತು ಹಲಸಿನಕಾಯಿ. ಆನಂತರ ಅದಕ್ಕೆ ಬೇಕಾದಂಥ ತೆಂಗಿನಕಾಯಿ ತುರಿನ ರೆಡಿ ಮಾಡಿಕೊಂಡು ನಾವು ಗ್ರೈಂಡ್ ಮಾಡಿದಂಥ ಮಿಕ್ಸಿಗೇನೆ ಆ ತುರಿನ ಮಿಕ್ಸ್ ಮಾಡಿ ಎರಡು ಸರ್ತಿ ಮಿಕ್ಸಿಯಲ್ಲಿ ಎರಡು ರೌಂಡ್ ತಿರುಗಿಸಿದರೆ ಸಾಕಾಗ್ತದೆ. ಆನಂತರ ಬೇಯಿಸಿದಂಥ ಹಲಸಿನಕಾಯಿ ಮತ್ತು ಕಡಲೆಗೆ ಆ ಒಂದು ಗ್ರೇವಿನ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಅದರ ಉಪ್ಪೆಲ್ಲ ನೋಡಿ ಅದನ್ನು ಸ್ವಲ್ಪ ಕುದೀಲಿಕ್ಕೆ ಬಿಡಬೇಕು. ಅದು ಸರಿ ಕುದಿಬೇಕಂದ್ರೆ ಅಲ್ಲಿ ನೀರು ಕಾಣ್ತಾ ಉಂಟಲ್ವ, ಅದು ಫುಲ್ ನೀರು ಆರಬೇಕು. ಓಕೆ, ನೀರು ಆರಿದ ನಂತರ ಅದಕ್ಕೆ ಒಂದು ಚಿಕ್ಕದಾಗಿ ಒಗ್ಗರಣೆ ಇಡಬೇಕು. ಬಾಣಲೆ ತಕ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಜೊತೆಗೆ ಸಾಸಿವೆ, ಹಾಗೆಯೇ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಇಟ್ಟು ನಾವು ರೆಡಿ ಮಾಡಿದಂತಹ ಒಂದು ಹಲಸಿನಕಾಯಿ ಸುಕ್ಕಕ್ಕೆ ಅದರ ಮೇಲೆ ಹಾಕಬೇಕು. ಓಕೆ, ನೋಡಿ ನಮ್ಮದು ಇವಾಗ ಸುಕ್ಕ ಆಲ್ರೆಡಿ ರೆಡಿ ಆಗಿದೆ. ಇವಾಗ ನಾನು ಅದಕ್ಕೆ ಒಗ್ಗರಣೆ ಇಡ್ತಾ ಇದ್ದೇನೆ. ಓಕೆ, ನೋಡಿ ಗಾಯ್ಸ್, ಇದೇ ಥರ ನೀವು ಕೂಡ ಮಾಡಿಕೊಳ್ಳಿ ಹಲಸಿನಕಾಯಿ ಮತ್ತು ಕಡಲೆ ಬೀಜ ಸುಕ್ಕ. ಯಾವ ರೀತಿ ಬರ್ತದೆ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.